ನೋಡಿ, ಮರಗಳು ಪಾಪ ಅವು ಏನ್ ಪಾಪ ಮಾಡಿತ್ತು ಅಂತ ಈ ರೋಡ್ ಸೈಡಲ್ಲಿರೋ ಮರಗಳನ್ನೆಲ್ಲ ಹಿಂಗೆಲ್ಲ ಕತ್ತರಿಸಿ ಕತ್ತರಿಸಿ ಬಿಸಾಕಿದ್ದಾರೆ. ಯಾವುದೇ ರೀತಿ ಪರ್ಮಿಷನ್ ಇಲ್ಲದೆ ಒಳ್ಳೆ ಫಲವತ್ತಾದಂತಹ ಮರಗಳನ್ನ ಈ ರೀತಿ ರೋಡ್ ಸೈಡಲ್ಲಿ ಬೆಳೆದಿರೋಂಥ ಮರಗಳನ್ನ ಕತ್ತರಿಸಿ ಕತ್ತರಿಸಿ ಹಾಕಿದ್ದಾರೆ. ಏನ್ ಪಾಪ ಮಾಡಿತ್ತು ಇವು ರೋಡ್ ಸೈಡಲ್ಲಿ ಬೆಳೆದಿರೋಂಥ ಮರಗಳು? ನೋಡಿ ಹೆಂಗೆ ಕತ್ತರಿಸಿ ಕತ್ತರಿಸಿ ಬಿಸಾಕಿದ್ದಾರೆ. ಇದು ಕನಕಪುರ ರಸ್ತೆ, ದಯಾನಂದ್ ಸಾಗರ್ ಕಾಲೇಜಿನ ಹತ್ರ. ಮರಗಳನ್ನ ಈ ರೀತಿ ಕತ್ತರಿಸಿ ಮಾರಣ ಹೋಮ ಮಾಡಿದ್ದಾರೆ. ಈ ಬಿದಿರು ಮರ ರೋಡ್ಗೆ ಅಡ್ಡವಾಗಿತ್ತಂತೆ. ಒಂದು ಬಿದಿರು ಬೆಳಿಬೇಕಂದ್ರೆ ಕನಿಷ್ಠ ಪಕ್ಷ ಎಷ್ಟು ವರ್ಷಗಳು ತಗೊಳುತ್ತೆ. ಅವ್ರಿಗೆ ಇಷ್ಟ ಬಂದಂಗೆ ನೋಡಿ, ಇದು ರೋಡ್ ಸೈಡ್ಗೆ ಅಡ್ಡ ಆಗುತ್ತೆ ಅಂದ್ಬಿಟ್ಟು ಕಾಲೇಜ್ ಅವ್ರು ಹೇಳಿದ್ರು, ದಯಾನಂದ್ ಸಾಗರ್ ಕಾಲೇಜ್ ಅವ್ರು ಹೇಳಿದ್ರು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮರಗಳನ್ನ ಯಾವ ರೀತಿ ಕತ್ತರಿಸಿ ಮಾರಣ ಹೋಮಕ್ಕೆ ಅವರು ಅಡಿಪಾಯ ಆಗ್ತಾ ಇದ್ದಾರೆ ಅಂದ್ರೆ, ಈ ಮರಗಳು ಪಾಪ ಏನ್ ಮಾಡಿದ್ವು? ಇದು ಕಾಲೇಜ್ನವ್ರಿಗೂ ಇವ್ರಿಗೂ ಏನ್ ಸಂಬಂಧ? ಆ ವ್ಯಕ್ತಿ ಹೇಳ್ತಾನೆ ಕಾಲೇಜ್ನವರು ಈ ರೀತಿ ಮಾಡಿರೋದು ಅಂದ್ಬಿಟ್ಟು. ಇದು ನಾವು ಬಿಡೋದಿಲ್ಲ, ಸೂಕ್ತವಾಗಿ ತನಿಖೆ ನಡಿಬೇಕು. ಇದೇ ರೀತಿ ಮಾರಣ ಹೋಮಗಳು ನಡೀತಾ ಇದ್ರೆ ಮರಗಳ ಉಳಿವಿಕೆ ಆದ್ರೂ ಎಲ್ಲಿ ಬರುತ್ತೆ? ಇದನ್ನ ನಾವು ಪ್ರಶ್ನಿಸಿದೀವಿ. ಈಗ ಆಲ್ರೆಡಿ ಅವ್ರ ಹತ್ರ ಇರುವಂತಹ ವುಡ್ ಕಟಿಂಗ್ ಮಿಷನ್ ಸಹ ನಾವು ಜಪ್ತಿ ಮಾಡ್ಕೊಂಡಿದೀವಿ. ಇದು ನಮ್ಮ ಹಸಿರು ಸೇನಾ ಪಡೆ ವತಿಯಿಂದ ನಮ್ಮ ಒಂದು ಹೋರಾಟ. ನೋಡಿ, ಮರಗಳನ್ನ ಯಾವ ರೀತಿ ಕತ್ತರಿಸಿ ಕತ್ತರಿಸಿ ಹಾಕಿದ್ದಾರೆ ಅಂತ, ಪರ್ಮಿಷನ್ ಇಲ್ಲದೆ ಯಾವ ರೀತಿ ಕತ್ತರಿಸಿ ಹಾಕಿದ್ದಾರೆ. ಏನ್ ಮಾಡಿತ್ತು ಈ ಮರಗಳು? ಇದು ಕನಕಪುರ ರಸ್ತೆ, ನೀವು ನೋಡ್ಬೋದು.